ಇಷ್ಟು ದಿನ ಕ್ರಿಸ್ಮಸ್ ರಜಾ ಇತ್ತು, ಮನೆಯಲ್ಲಿ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಆಟಾಡ್ಕೊಂತ ಎಷ್ಟು ಚೆನ್ನಾಗಿದ್ವಿ. ಮತ್ತೆ ಸ್ಕೂಲ್ ಶುರು ಆಗ್ಬಿಡ್ತಲ್ಲೋ ಜಗ್ಗೇಶ. ಹೌದು ಕಣೋ, ಅದು ಈ ಚಳಿಯಲ್ಲಿ ಎದ್ದು ರೆಡಿಯಾಗಿ ಬರ್ಬೇಕಂದ್ರೆ ಹಿಂಸೆ ಮಾರಾಯ. ಸ್ಕೂಲ್ ಬೆಲ್ ಹೊಡಿತು, ಬಾರೋ ಬೇಗ ಓಡೋಣ. ಎಲ್ಲ ಹೋಮ್ವರ್ಕು ಫಿನಿಶ್ ಮಾಡಿದೇನಾ? ಹ್ಞೂ ಕಣೋ, ನಮ್ಮಮ್ಮ ಬಿಡ್ಬೇಕಲ್ಲ, ಇಲ್ಲ ಅಂದ್ರೆ ಕುಂದ್ರಿಸ್ಕೊಂಡು ಎಲ್ಲ ಹೋಮ್ವರ್ಕು ಕಂಪ್ಲೀಟ್ ಮಾಡಿಸಿದ್ಲು. ಅಯ್ಯೋ, ನಾನು ಸೈನ್ಸ್ ಹೋಮ್ವರ್ಕ್ ಮಾಡೇ ಇಲ್ಲ ಕಣೋ. ಆ ಮ್ಯಾಮ್ ನೋಡಿದ್ರೆ ಬರೀ ಪನಿಷ್ಮೆಂಟ್ ಕೊಡೋಕ್ಕೆ ಕಾಯ್ತಾ ಇರ್ತಾರೆ. ಫಸ್ಟ್ ಪೀರಿಯಡೇ ಸೈನ್ಸು, ಏನು ಮಾಡೋದೋ ಏನೋ. ಅಯ್ಯೋ, ಯಾಕೆ ಪಿಂಕಿ ಅಳ್ತಾ ಇದೀಯಾ? ನಾನು ನಮ್ಮಮ್ಮಂಗೆ ಹೇಳ್ದೆ, ಇವತ್ತು ನಾನು ಸ್ಕೂಲಿಗೆ ಹೋಗೋದಿಲ್ಲ, ಹುಡುಗಿಯರು ಯಾರು ಬರೋದಿಲ್ಲ ಅಂತ. ನಮ್ಮಮ್ಮ ಜೋರ್ ಮಾಡಿ ಕಳ್ಸಿದ್ರು. ಇಲ್ಲಿ ನೋಡು, ಯಾವ ಹುಡುಗಿರು ಬಂದಿಲ್ಲ, ನಾನು ಒಬ್ಬಳೇ ಹುಡುಗಿ. ಅಯ್ಯೋ, ಅಷ್ಟೇನಾ? ನೀನೊಬ್ಳೇ ಇದ್ರೆ ಏನಾಯ್ತು ಪಿಂಕಿ, ನಾವೆಲ್ಲ ನಿನ್ ಫ್ರೆಂಡ್ಸ್ ಅಲ್ವಾ, ಅಳ್ಬೇಡ ಬಿಡು. ನಮ್ಮಮ್ಮಂಗೆ ಹೇಳಿದ್ರೆ ನನ್ನ ಮಾತು ಯಾವಾಗೂ ಕೇಳೋದೇ ಇಲ್ಲ ನಮ್ಮಮ್ಮ. ಏನು ಹರೀಶ, ಬಂದಾಗಿಂದ ಸೈಲೆಂಟ್ ಕುತ್ಕೊಂಡ್ಬಿಟ್ಟಿದ್ಯಾ, ಏನು ಮಾತಾಡ್ತಾ ಇಲ್ಲ? ಅಯ್ಯೋ, ನಾನು ಯಾವ ಹೋಮ್ವರ್ಕು ಮಾಡೇ ಇಲ್ಲ ರಮೇಶ. ಟೀಚರ್ಸ್ ಎಲ್ಲ ಪನಿಷ್ಮೆಂಟ್ ಕೊಡ್ತಾರೆ ಅಂತ ಭಯ ಆಗ್ತಾ ಇದೆ. ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ಸ್, ನಾನು ನಿಮ್ಮ ಹೊಸ ಟೀಚರ್. ನಾನು ಇನ್ಮೇಲಿಂದ ಸೈನ್ಸ್ ಸಬ್ಜೆಕ್ಟ್ನ ಹ್ಯಾಂಡಲ್ ಮಾಡ್ತಿದ್ದೀನಿ. ಹಬ್ಬ, ಕೊನೆಗೂ ಸೈನ್ಸ್ ಹೋಮ್ವರ್ಕಿಂದ ಬಚಾವಾದೆ. ಗುಡ್ ಮಾರ್ನಿಂಗ್ ಮ್ಯಾಮ್, ನಿಮ್ಮ ಹೆಸರು ಏನು? ನನ್ನ ಹೆಸರು ಶೈಲಜಾ ಅಂತ. ಹೇಳಿ, ನಿಮ್ಮ ನಿಮ್ಮ ಹೆಸರೆಲ್ಲ ಹೇಳ್ಕೊಂತ ಹೋಗಿ ಒಬ್ರೊಬ್ರೆ. ಮ್ಯಾಮ್, ನನ್ನ ಹೆಸರು ಹರೀಶ್. ನನ್ನ ಹೆಸರು ಪಿಂಕಿ ಅಂತ ma'am. My name is Jaggesh ma'am. Ma'am, ನಾನು ರಮೇಶ. Very nice. ಸರಿ, ಇವತ್ತು ಮೊದಲನೇ ದಿನ ಅಲ್ವಾ, ನಾನು ನಿಮಗೆ ಇವತ್ತು ಪಾಠ ಮಾಡೋದಿಲ್ಲ. ಅದ್ರ ಬದಲು ನಾನು ಕೆಲವೊಂದು ಪ್ರಶ್ನೆನ ಕೇಳ್ತೀನಿ, ನೀವು ಉತ್ತರ ಕೊಡಬೇಕು, ಸರಿನಾ ಮಕ್ಕಳ? ಆಯ್ತು ಮ್ಯಾಮ್. Okay ma'am. ಸರಿ ಮ್ಯಾಮ್. ರಮೇಶ, ನಿನಗೆ ಫಸ್ಟ್ ಕೇಳ್ತೀನಿ. ಹಾ, ನನ್ಗ?
ಹೌದು, ಕೇಳು. ಒಂದು ಹೆಂಗಸು ಒಂದು ಗಂಟೆಯಲ್ಲಿ 50 ಚಪಾತಿ ಮಾಡಿದ್ರೆ ಮೂರು ಹೆಂಗಸರು ಒಂದು ಗಂಟೆಯಲ್ಲಿ ಎಷ್ಟು ಚಪಾತಿಗಳನ್ನು ಮಾಡ್ತಾರೆ? ಒಂದು 10-15 ಚಪಾತಿಗಳು ಮಾಡ್ಬೋದು ಬಿಡಿ ಮ್ಯಾಮ್. ಹೇಯ್, ಯಾಕೋ ಹಂಗೆ ಹೇಳಕತ್ತೀಯ? ಮತ್ತಿನ್ನೇನ್ ಮ್ಯಾಮ್, ಮೂರು ಜನ ಹೆಣ್ಮಕ್ಳು ಸೇರಿದ್ರೆ ಚಪಾತಿ ಎಲ್ಲಿ ಮಾಡ್ತಾರೆ? ಕೂತ್ಕೊಂಡು ಮಾತಾಡಕ್ಕೆ ಅವ್ರಿಗೆ ಟೈಮ್ ಇರೋದಿಲ್ಲ, ಇನ್ ಚಪಾತಿ ಇನ್ನೆಲ್ಲಿಂದ ಮಾಡ್ತಾರೆ? ಕುತ್ಕೊಳ್ಳ ತರ್ಲೆ. ಪಿಂಕಿ, ನೆಕ್ಸ್ಟ್ ಕ್ವೆಶ್ಚನ್ ನಿನಗೆ. Yes ma'am. ಆನೆ ದೊಡ್ಡದ, ಇರುವೆ ದೊಡ್ಡದ? ಅದೇಂಗ್ ಹೇಳಕ್ಕಾಗುತ್ತೆ ಮ್ಯಾಮ್? ಯಾಕೆ ಹೇಳಕ್ಕಾಗಲ್ವಾ? ಡೇಟ್ ಆಫ್ ಬರ್ತ್ ಇಲ್ದಂಗೆ ಹೆಂಗ್ ಹೇಳಕ್ಕಾಗುತ್ತೆ ಮ್ಯಾಮ್? ಏನ್ ತರಲೆ ಮಕ್ಕಳಿದ್ದೀರಾ ನೀವು? ಸರಿ, ನೆಕ್ಸ್ಟ್ ಕ್ವೆಶ್ಚನ್ ಯಾರಿಗೆ ಕೇಳೋದೀಗ? ಮ್ಯಾಮ್ ನನ್ಗೆ ಕೇಳಿ. ಮ್ಯಾಮ್ ನನ್ಗೆ. ಮ್ಯಾಮ್ ನನ್ಗೆ ಕೇಳಿ. ಓಕೆ ಹರೀಶ, ನೀನ್ ಹೇಳು. ರಾಜು ಮರದಿಂದ ಕೆಳಗೆ ಬಿದ್ದನು, ಇದು ಯಾವ ಕಾಲ? ಮ್ಯಾಮ್ ನಾನು ಹೇಳ್ತೀನಿ ಮ್ಯಾಮ್. ಸರಿ ಹೇಳು ನೋಡೋಣ. ಅದು ರಾಜುವಿನ ಕೆಟ್ಟ ಕಾಲ ಮ್ಯಾಮ್. ಸುಮ್ಮನೆ ಕುತ್ಕೊಳ್ಳೋ ತರಲೆ. ಬೆಲ್ ಆಯ್ತು, ನೆಕ್ಸ್ಟ್ ಕ್ಲಾಸಲ್ಲಿ ವಿಚಾರಿಸ್ಕೊಂತೀನಿ ನಿಮಗೆ. ನಮಸ್ತೆ ವೀಕ್ಷಕರೇ, ನಮ್ಮ ಈ ಮಕ್ಕಳ ತರಲೆ ಉತ್ತರ ನಿಮಗೆ ಇಷ್ಟ ಆಯಿತು ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಂ, ಹಾಗೆ ಇನ್ನೊಂದು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you.